ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಆ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನನ್ನ ಕೊಲೀಗ್ಸ್ಗೆ, ಗೋಲ್ಡನ್ ಸ್ಟಾರ್ ಗಣೇಶ್ ಹೀರೋ, ಗಣಿ ಗಣಿ ಅಂತ ಫಸ್ಟ್ ಟೈಮ್ ನಾನು ಗಣೇಶ್ ಇಬ್ಬರು ಆ್ಯಕ್ಟ್ ಮಾಡ್ತಾ ಇರೋದು. But it's nice working with you Gani. Okay, and Sadhu and ಎಲ್ಲ ಎಲ್ಲ ಸಾಕಷ್ಟು ರಾಮಕೃಷ್ಣ ಸರ್, ಶ್ರೀನಿವಾಸ ಮೂರ್ತಿ ಅವರು, ಎಲ್ಲ ಸೀನಿಯರ್ಸ್ಗಳೆಲ್ಲ ನಮ್ಮ ಮತ್ತೆ ಅಶೋಕ್ ಸರ್ ಪಾಪ ಬಂದಿಲ್ಲ ಅನ್ಸುತ್ತೆ, ಅಶೋಕ್ ಅವರು ಅದು ಕಾಣಲಿಲ್ಲ. ಹೀಗಾಗಿ ಎಲ್ಲರೂ ಇದ್ದಾರೆ. ನಮ್ಮ ಟೆಕ್ನಿಷಿಯನ್ಸ್, ನಮ್ಮ ಡೈರೆಕ್ಟರ್ ಶ್ರೀನಿವಾಸ ರಾಜು ಅವರು, ಅವರು ಒಂದು ಇದರಲ್ಲೂ ಕೂಡ ಫಸ್ಟ್ ಟೈಮ್ ನಾನು ಮಾಡಿರೋದು. ಆ, ಯಾಕಂದ್ರೆ ಇದಕ್ಕೆ ಮುಂದೆ ಇದಕ್ಕೆ ಹಿಂದೆ ತಮ್ಮೆಲ್ಲರಿಗೂ ಗೊತ್ತಿದೆ, ಎಲ್ಲ ನನ್ನ ಮಾಧ್ಯಮದ ಆ, ಎಲ್ಲ ನನ್ನ ಸಹೋದರರಿಗೆ ಎಲ್ರಿಗೂ ನಿಮ್ಗೆ ಗೊತ್ತಿದೆ. ಶ್ರೀನಿವಾಸ ರಾಜು ಅಂದ ತಕ್ಷಣ ಫಸ್ಟ್ ಬರೋದ ನೆನಪಾಗೋದೇ ದಂಡುಪಾಳ್ಯ, ದಂಡುಪಾಳ್ಯ ಒಂದು ಎರಡು ಮೂರು ಇದೇ ಬರ್ತಾ ಇದ್ದಿದ್ದು. ಆ ಒಂದು ಹ್ಯಾಂಗ್ ಓವರ್ ಇಂದ ಸೊ ಈ ಒಂದು ಡಿಫ್ರೆಂಟ್ ಸಬ್ಜೆಕ್ಟ್, ಒಂದು ಫ್ಯಾಮಿಲಿ ಡ್ರಾಮಾ ಒಂದು ಸ್ವಲ್ಪ ಒಂದು ಹ್ಯೂಮರಸ್ ಆಗಿ ಒಂದು ತಗೊಂಡೋಗ್ಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ನ ತಂದು ಮಾಡಿದ್ರು. ಸೊ ಯಾವ ಯಾವ ಕ್ಯಾರೆಕ್ಟರ್ ಯಾರು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿದ್ರೆ ಎಲ್ರಿಗೂ ಒಂದು ಅವಕಾಶ ಕೊಟ್ಟಿದ್ದಾರೆ. ಅಂಡ್ ನಿರ್ಮಾಪಕರು ಮತ್ತೆ ಪ್ರಶಾಂತ್ ಅವ್ರಿಗೂ, ಮತ್ತೆ ನಮ್ಮ ಕ್ಯಾಮ್ರಾಮನ್ ವೆಂಕಟ್ ಪ್ರಸಾದ್, ಕೋ ಡೈರೆಕ್ಟರ್ ಸಚಿನ್ ಆಗಲಿ, ಮತ್ತೆ ಎಲ್ಲರೂ ಇಲ್ಲಿ ನಮ್ಮ ಮ್ಯೂಸಿಕ್ ಅರ್ಜುನ್ ಜನ್ಯ, ಎಲ್ರಿಗೂ ಈ ಒಂದು ಟ್ವೆಂಟಿ ಫೈವ್ ಡೇಸ್ ಅನ್ನೋದಕ್ಕಿಂತ ಜಾಸ್ತಿ ಇದೇ ಥಿಯೇಟರ್ಲಿ ಈಗ ತನಕ ಹೇಳ್ತಾ ಇದ್ರು. ಆ, ಶ್ರೀನಿವಾಸ ಮೂರ್ತಿ ಅವರು ಹೇಳಿದ್ರು, ಮತ್ತೆ ಸಾಧು ಅವರು ಹೇಳಿದ್ರು, ಈ ಪ್ರಸನ್ನ ಥಿಯೇಟರ್ ಅಲ್ಲೇ ಎಷ್ಟೋ ಸಿನಿಮಾಗಳು ಟ್ವೆಂಟಿ ಫೈವ್ ವೀಕ್ಸ್ ಹೋಗಿದೆ, ಇದೇ ಥಿಯೇಟರ್ ಹೋಗಿದೆ. ಇವತ್ತು ಈ ವೇದಿಕೆ ಮೇಲೆ ಇವತ್ತು ನಾವು ನಿಂತ್ಕೊಂಡು ಟ್ವೆಂಟಿ ಫೈವ್ ಡೇಸ್ ಸೆಲೆಬ್ರೇಷನ್ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ it is ನಿಜವಾಗ್ಲೂ ನಾವು ಒಂದು ಹೆಮ್ಮೆನೆ. ಯಾಕೆ ಅಂತ ಹೇಳಿದ್ರೆ ಟ್ವೆಂಟಿ ಫೈವ್ ಶ್ರೀನಿವಾಸ ಮೂರ್ತಿ ಅವ್ರು ಹೇಳಿದ್ರಲ್ಲ, ಈ twenty five days twenty five weeks ಇದ್ದಂಗೆ ಇವತ್ತಿನ ದಿವಸ. ಸೊ it is ಆ ರೀಜನ್ because ಅವಾಗಿದ್ದಂತ ಆ, ಗೊತ್ತಿದೆ ನಿಮಗೆ ಡಿಜಿಟಲ್ ಮಾಧ್ಯಮ, ಇದು ಡಿಜಿಟಲ್ ಇದೇನು ಇರಲಿಲ್ಲ ಅವಾಗ. It was only this thing, ಎಲ್ಲ ಥಿಯೇಟರ್ ಇತ್ತು. ಇವತ್ತು ಮಲ್ಟಿಪ್ಲೆಕ್ಸ್ ಇಲ್ಲ, ಟೆಕ್ನಾಲಜಿ ಆಗಲಿ ಎಲ್ಲ ಇಷ್ಟು ಅಡ್ವಾನ್ಸ್ ಇರಲಿಲ್ಲ. ಇವತ್ತು ಎವ್ರಿಥಿಂಗ್ ಹಸ್ ಬಿನ್ ಅಡ್ವಾನ್ಸ್ಡ್, ಎಲ್ಲ ಫಿಂಗರ್ ಟಿಪ್ಸ್ ಅಲ್ಲಿ ಎಲ್ಲ ಕೂಡ ನಾವು ನೋಡ್ತಾರೆ, ಎಲ್ಲ ಇದಾಗುತ್ತೆ. ಬಟ್ ಆದ್ರೂ ಇದು ಬ್ಲಾಕ್ ಬಸ್ಟರ್ ಹಿಟ್ ಆಗಿದೆ. ಮ್ಯೂಸಿಕಲ್ ಅಂತೂ it is amazing. ಎಲ್ಲಿ ಹೋಗ್ಲಿ ಬರೇ ಇದೇ ಸಾಂಗ್ ಇದೆ. ಅದು ದ್ವಾಪರ ಸಾಂಗ್ ಅಂತೂ ನೋಡಿ ಎಲ್ಲಿ ಹೋಗ್ಲಿ, ಯಾರ ಮೊಬೈಲ್ ಅಲ್ಲಿ ನೋಡ್ಲಿ, ಎಲ್ಲಿ ಹೋಗ್ಲಿ, it is become ಇದಾಗಿದೆ ಅದು. ಅಂಡ್ ಲಿರಿಕ್ಸ್ ಬರೆದ Nagendra Prasad, good luck, thank you very much. ಇನ್ನು ಇದೇ ರೀತಿ ಸಾಕಷ್ಟು ಸಾಂಗ್ಸ್ನ ಹಿಟ್ ಕೊಡಿ, ನೀವು ಬರೀರಿ. ಓಕೆ, ಮತ್ತೆ ಇದರಲ್ಲಿ ಒಂದು ಅವಕಾಶ ಮಾಡಿದ್ದಕ್ಕೆ ಇವತ್ತು ಟ್ವೆಂಟಿ ಫೈವ್ ಡೇಸ್ ಇದಾಗಿದೆ. It should go to hundred days ಎಲ್ಲ ಸಿಲ್ವರ್ ಜೂಬ್ಲಿ ಹೋಗ್ಬೇಕು. ಮತ್ತೊಂದ್ಸಲ ಇದನ್ನ ನಾವೆಲ್ಲರೂ ಸೇರಿ ಒಂದು ಸಂತೋಷ ಹಂಚ್ಕೊಳ್ಳೋ ಒಂದು ದಿನ ಬಂದೇ ಬರುತ್ತೆ ಆ, ಅಂತ ಹೇಳ್ತಾ ಈ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕವಾದ ಒಂದು ಆ, ಧನ್ಯವಾದಗಳು ಮತ್ತು ಅಭಿನಂದನೆಗಳು ಸಲ್ಲಿಸ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.